Hi, hello guys, welcome back to my YouTube channel. ಈಗ ನಾನು ಈ ಶಾಪಿಂಗ್ ಪಾರ್ಟ್ 2. ಇವತ್ತು ನಾನು ನಿನ್ನೆ ಸ್ವಲ್ಪ, ನಿನ್ನೆದು ನೀವು ವ್ಲಾಗ್ ನೋಡಿರ್ಬೋದು. ನಿನ್ನೆ ಸ್ವಲ್ಪ ನಾನು ಡ್ರೆಸ್ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದೆ. ಆದರೆ ಇವತ್ತು ಸ್ವಲ್ಪ ಇನ್ನೂ ಕೂಡ ಶಾಪಿಂಗ್ ಬಾಕಿ ಇದೆ. ಹಾಗೆ ರಿಲನ್ಗೆ ಡ್ರೆಸ್ ಯೂನಿಫಾರ್ಮ್ ಕೂಡ ತೆಗಿಬೇಕು. ಹಾಗೆ ಅದನ್ನೆಲ್ಲ ತೆಗೆದು ಸ್ವಲ್ಪ ಫ್ಯಾನ್ಸಿ ಶಾಪಿಂಗ್, ಮೆಹಂದಿ, ಚಪ್ಪಲ್ಸ್, ಹೀಗೆ ಎಕ್ಸೆಟ್ರಾ ಶಾಪಿಂಗ್ ಇದೆ. ಓಕೆ, ಆಲ್ರೆಡಿ ಲೇಟ್ ಆಯಿತು. ಅಲ್ಲಿ ಗಾಡಿಯಲ್ಲಿ ಅವರು ಕುತ್ಕೊಂಡಿದ್ದಾರೆ. ನಾನು ಹೀಗೆ ಕಂಟಿನ್ಯೂ ಮಾಡ್ತೇನೆ. ಓಕೆ, ಬನ್ನಿ ಹೋಗುವ. ಉಡೆ ಬೈ. ಪೋಯ್ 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 ಇಲ್ಲಿ. ಸೊ ಗೈಸ್, ಯೂನಿಫಾರ್ಮ್ ತಗೊಳ್ಳಿಕ್ಕೆ ಅಂತ ಬಂದ್ವಿ. ಸ್ಕೂಲ್ ಯೂನಿಫಾರ್ಮ್ ತಗೊಳ್ಳಿಕ್ಕೆ, ಅದು ಸ್ಟಿಚ್ ಮಾಡಿಕೊಡ್ಲಿಕ್ಕೆಲ್ಲ ಉಂಟು. ಹಾಗೆ ತಗೊಳ್ಳಿಕ್ಕೆ ಅಂತ ಬಂದ್ವಿ. ಈಗ ನೋಡಿದರೆ ಇಲ್ಲಿ ಖಾಲಿಯಾಗಿದೆ ಅಂತೆ ಯೂನಿಫಾರ್ಮ್. ಈಗ ಪೀಸ್ ಇಲ್ಲ, ತರಿಸಬೇಕು, ಆರ್ಡ್ರ್ ಕೊಡಬೇಕಂತ ಹೇಳಿದರು. ಎರಡು ಯೂನಿಫಾರ್ಮ್ ಆಗಬೇಕು, ಒಂದು ಟೀ ಶರ್ಟ್ ಪ್ಯಾಂಟ್ ಬಂದು, ಮತ್ತೊಂದು ಫ್ರಾಕ್. ಹಾಗೆ ಅದು ಆರ್ಡ್ರ್ ಕೊಟ್ಟಿದ್ದೇವೆ. ಈಗ ಆರ್ಡ್ರ್ ಕೊಟ್ಟು ಇನ್ನು ವೆನಸ್ಡೇ ಆಯಿತು, ಬುಧವಾರ ಆಯಿತು, ಬುಧವಾರ ಬರಬೇಕಷ್ಟೇ. ಓಕೆ ಗೈಸ್, ಇನ್ನು ಇಲ್ಲಿಂದ ನಾವು ಸ್ಟ್ರೈಟ್ ಹೋಗೋದು ಮಡಂತ್ಯಾರಿಗೆ ಹೋಗೋದು. ಮಡಂತ್ಯಾರಲ್ಲಿ ಸ್ವಲ್ಪ ಅದೇ ಶಾಪಿಂಗ್ ಇದೆ ಅಲ್ಲ, ಮಡಂತ್ಯಾರ ಹೋಗುವ ಬನ್ನಿ. ಮಜೆ ಮಜೆ ಹಾಯ್, ಮಜೆ ಹಾಯ್, ಹಾಯ್ ಮಜೆ ಮಜೆ ಹಾಯ್ ಹಾಯ್ ಅಕ್ಕ ಎಲ್ಲರಿಗೂ. ಉಡೆ ಉಡೆ ಹಿಂಗೆ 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 ಹಾಯ್ ಅಕ್ಕ ಎಲ್ಲರಿಗೂ. ಉಡ್ನೋಕು ಮಜೆ. ಸೊ ಗೈಸ್, ಹಾಗೆ ನಾವು ಇಲ್ಲಿ ಮನೆ ಹತ್ರ ಬಂದ್ವಿ, ಅಮ್ಮನ ಮನೆ ಹತ್ರ. ಸಿಸ್ಟರ್ ಬರ್ತಾರಂತ ಹೇಳಿದ್ಲು ಸಣ್ಣವಳು. ಹಾಗೆ ಅವಳನ್ನು ಕೂಡ ಕರ್ಕೊಂಡು ಇಲ್ಲಿಂದ ಹೋಗುವ ಅಂತ ಇಲ್ಲಿ ಬಂದಿದ್ದೇವೆ. ಈಗ ವೆಯ್ಟ್ ಮಾಡ್ತಾ ಇದ್ದೇವೆ ಅವಳಿಗೆ. ಇಲ್ಲಿ ನಾವು ಕೆಳಗಡೆ ನಿಂತಿದ್ದೇವೆ, ರೋಡ್ ಸೈಡ್ ಇದ್ದೇವೆ. ಹಾಗೆ ಅವಳಿಗೆ ಕಾಯ್ತಾ ಇದ್ದೇವೆ ನಾವು. ಓಕೆ, ಅವಳು ಬಂದಮೇಲೆ ಅವಳನ್ನು ಕರ್ಕೊಂಡು ಹೋಗೋದು. ಸೊ ಹಾಗೆ ನಾವೀಗ ಮಡಂತ್ಯಾರಿಗೆ ರೀಚ್ ಆದ್ವಿ. ಮಡಂತ್ಯಾರಿಗೆ ರೀಚ್ ಆದಮೇಲೆ ನನ್ನ ಸಿಸ್ಟರ್ ಪಾಪುಗೆ ಬಟ್ಟೆ ಒಂದಾಗಬೇಕಿತ್ತು. ಹಾಗೆ ಅಲ್ಲಿ ಡ್ರೆಸ್ ಶಾಪ್ಗೆ ಹೋದ್ವಿ. ಅಲ್ಲಿ ಅವಳಿಗೊಂದು ಬಟ್ಟೆ ಎಲ್ಲ ಸೆಲೆಕ್ಟ್ ಮಾಡಿ ಆಮೇಲೆ ನಾವು ಅಲ್ಲಿ ನಮ್ಮ ಫ್ಯಾನ್ಸಿ ಇದೆ, ಆ ಫ್ಯಾನ್ಸಿಗೆ ಹೋದ್ವಿ. ನಿಮ್ಮದೆಲ್ಲ ಡ್ರೆಸ್ ಶಾಪಿಂಗ್ ಆಯಿತಾ? ಈದಿಗೆ ಎಲ್ಲ ಶಾಪಿಂಗ್ ಎಲ್ಲ ಆಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ, ಓಕೆ. ಆಮೇಲೆ ಇದು ತುಂಬ short vlog, short and sweet ಆಗಿದೆ. ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ರಿಗೂ ಶೇರ್ ಮಾಡಿ, ಓಕೆ. ಹಾಗೆ ನಾವಿಲ್ಲಿ ಅವಳಿಗೊಂದು ಬಟ್ಟೆ ಒಂದು ತಗೊಂಡು ಆಮೇಲೆ ಸ್ವಲ್ಪ ಬೇರೆ ಥಿಂಗ್ಸ್ ಬೇಕಂತ ಹೋದ್ವಿ, ನಮಗೆ ಸಿಗಲಿಲ್ಲ. ಹಾಗೆ ಅಲ್ಲಿಂದ ಸೀದಾ ಫ್ಯಾನ್ಸಿ ಆಗಬೇಕಿತ್ತು, ಸ್ವಲ್ಪ ಫ್ಯಾನ್ಸಿ ಎಲ್ಲ ಆಗಬೇಕಿತ್ತಲ್ಲ, ಹಾಗೆ ಫ್ಯಾನ್ಸಿ ಶಾಪ್ಗೆ ಹೋದ್ವಿ ಇಲ್ಲಿಂದ.
ಗ್ಯಾರಂಟಿ.
ಸೊ ಹಾಗೆ ನಾವು ಅಲ್ಲೇ ಚಪ್ಪಲ್ಸ್, ಅಲ್ಲೇ ಸ್ವಲ್ಪ ಹತ್ತಿರದಲ್ಲಿ ಒಂದು ಶಾಪ್ ಇತ್ತು ಚಪ್ಪಲ್ಸ್ ಇದು ಕೂಡ, ಅಲ್ಲೇ ಚಪ್ಪಲ್ಸ್ ಎಲ್ಲ ತೆಗೆದು ಆಮೇಲೆ ನಾವಿಲ್ಲಿ ಬ್ಯೂಟಿ ಪಾರ್ಲರ್ಗೆ ಹೋಗ್ತಾಯಿದ್ವಿ. ಬ್ಯೂಟಿ ಪಾರ್ಲರಲ್ಲಿ ಸ್ವಲ್ಪ ಐಬ್ರೋ ಥ್ರೆಡಿಂಗ್ ಎಲ್ಲ ಇತ್ತು, ಹಾಗೆ ಥ್ರೆಡಿಂಗ್ ಮಾಡಿಸುವ ಅಂತ ಹೋಗ್ತಾಯಿದ್ವಿ. ಹಾಗೆ ಬ್ಯೂಟಿ ಪಾರ್ಲರ್ ರೀಚ್ ಆದ್ವಿ ನಾವು. ಬ್ಯೂಟಿ ಪಾರ್ಲರಲ್ಲಿ ನೋಡಿದರೆ ಸ್ವಲ್ಪ ಕಸ್ಟಮರ್ಸ್ ಎಲ್ಲ ಇದ್ದರು, ಹಾಗೆ ಸ್ವಲ್ಪ ವೆಯ್ಟ್ ಮಾಡ್ತಾ ಇದ್ವಿ.
ಸ್ಮೂತ್ನಿಂಗ್ ಅಲ್ಲಿ ಲೈಕ್ ನಾವು ಟೈ ಮಾಡೋದು ಬೇಡ. ನೀವು ನೆಕ್ಸ್ಟ್ ಪಿಕ್ಚರ್ ತೋರಿಸಿದ್ರಲ್ಲ ಹಾಗೆ ಬೇಕು. ಅಂದರೆ ನನಗೆ ಸ್ಟ್ರೈಟ್, ಅಷ್ಟು ಸ್ಟ್ರೈಟ್ ಬೇಡ, ಸ್ವಲ್ಪ ಇದೆ ಸೆಮಿ.
ಸೊ ಗೈಸ್, ಶಾಪಿಂಗ್ ಎಲ್ಲ ಆಯಿತು, ಭರ್ಜರಿ ಶಾಪಿಂಗ್ ಎಲ್ಲ ಆಯಿತು. ಶಾಪಿಂಗ್ ಎಲ್ಲ ಆಗಿ ಇನ್ನು ಮನೆಗೆ ಹೊರಡುದು. 4 ಗಂಟೆ ಏನಾಯಿತು, ಇನ್ನು ಮನೆಗೆ ಹೊರಡುದು.